ಕಂಡು.
ಹೌದೌದೌದು.
ಹೌದಲ್ಲ?
ಹಾ.
ಒಂದ್ ದಿವಸ ಮಲ್ಲಮ್ಮ ತನ್ನ ತವರ ಮನೆಯೊಳಗ ದಾನ ಧರ್ಮವನ್ನ ಮಾಡುವಂತ ಹೆಣ್ಮಗಳಿದ್ದಳು.
ಏನಾಗೈತಿ? ಹಾ. ಎದ್ರು.
ಆದ್ರ ಗಂಡನ ಆಜ್ಞೆ, ಗಂಡನ ಮನೆಗೆ ಬಂದ ಬಳಕ ಗಂಡನ ಆಜ್ಞೆ ಒಳಗ ನಡೀತಿದ್ರು, ಗಂಡ ಹೇಳಿದಂಗ ಕೇಳ್ತಿದ್ರು.
ಹಾ. ಏನಾಗ್ಯದ? ಕೇಳ್ತಿದ್ರು.
ಆದ್ರ ಅತ್ತಾಗಿರ್ತಕ್ಕಂತ ಪದ್ಮವ್ವ ಪರಿಪರಿದಿಂದ ಕಾಡ್ತಿದ್ರು.
ಹೌದೌದೌದು.
ಹೌದಲ್ಲ?
ಹಾ.
ಒಂದು ದಿವಸ ಮನೆಯ ಬಾಗಿಲ ಮುಂದೆ ಸಾಧುಗಳು ಬಂದು ನಿಂತ್ರತ್ತ.
ನಿಂತಾಗ.
ಭಿಕ್ಷಾಂದೇಯತ ಮನೆ ಮುಂದೆ ಬಾಗಿಲ ಮುಂದೆ ಬಂದು ನಿಂತಾಗ ಹೇಮರೆಡ್ಡಿ ಮಲ್ಲಮ್ಮನ ಅತ್ತೆಗಿರ್ತಕ್ಕಂತ ಪದ್ಮವ್ವ ಬೆಂಕಿ ತಂದ ಮಲ್ಲಮ್ಮನ ಕೈಯ ಕೊಡ್ತಾಳತ್ತ.
ಹಾ. ಏನ್ ಮಾಡ್ಯಾಳು? ಹೌದಾ?
ಇದ ಒಯ್ದು ನೀ ಭಿಕ್ಷೆ ನೀಡು ಅಂತ ಹೇಳಿ.
ಏನ್ ಮಾಡ್ಬೇಕು? ಹಾ.
ಅವಾಗ ಮಲ್ಲಮ್ಮ ಆಗಿರ್ತಕ್ಕಂತಕಿ ಅತ್ತೆ ಕೊಟ್ಟಿರ್ತಕ್ಕಂತ ಬೆಂಕಿಯನ್ನೇ ತಗೊಂಡು ಬಂದ ಸಾಧು ಸಂತರ ಜೋಳಿಗೆ ಒಳಗೆ ಹಾಕಿಳತ್ತ ಪುಣ್ಯಾತ್ಮರಿ.
ಏನ್ ಮಾಡ್ಯಾಳು? ಹಾ. ಹೌದೌದೌದು.
ಹೌದಿಲ್ಲ?
ಹಾ.
ಅತ್ತೆ ಕೊಟ್ಟಿರ್ತಕ್ಕಂತ ಬೆಂಕಿ ತಂದ ಮಲ್ಲಮ್ಮ ಜೋಳಿಗೆ ಒಳಗೆ ಹಾಕಿದ್ರ ಬೆಂಕಿ ಹೋಗಿ ದವಸ ಧಾನ್ಯಗಳ ರೂಪ ಆಗಿದ್ವು ಅಂತ.
ಹಾಕಿದ್ರ. ಹೌದ್ ಹೌದ್ ಹೌದ್ರಪ್ಪ.
ಯಾರನ್ನ ಮನದಾಗ ನೆನೆದಳು?
ಯಾರನ್ನ?
ತನ್ನ ಗಂಡಾಗಿರ್ತಕ್ಕಂತ ಹೇಮರೆಡ್ಡಿನ ಮನದಾಗ ನೆನೆದಳು.
ಹೌದು.
ಶ್ರೀಶೈಲದ ಮಲ್ಲಿಕಾರ್ಜುನ ಮನದಾಗ ನೆನೆದ ತಕ್ಷಣ ಬೆಂಕಿ ಹೋಗಿ ದವಸ ಧಾನ್ಯಗಳ ಆಗ್ಯಾವ.
ಹಾ. ಆಗ್ಯಾವು.
ಅವಾಗ ಹೇಮರೆಡ್ಡಿ ಮಲ್ಲಮ್ಮಗ ಬೆಂಕಿ ಏನಪ್ಪಾ ಅಂತ ಬೆಂಕಿ ಮಲ್ಲಮ್ಮ, ಬೆಂಕಿ ದಾನಮ್ಮ ಅಂತ ಹೆಸರು ಬಂದದ.
ಏನಾಗೈತಿ? ಹೌದು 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 ಹೌದು.
ಹೌದಲ್ಲ?
ಹೌದು.
ಹೇಮರೆಡ್ಡಿ ಮಲ್ಲಮ್ಮಗ ಒಯ್ದು ಒಬ್ಬ ಯಾರಪ್ಪ ಅಂತ ಕೇಳಿದ್ರ ಮೈದುನಿದ್ದ.
ಯಾರಿಪ್ಪ? ಹಾ.
ವೇಮಣ್ಣ ಅಂತೇಳಿ ಒಬ್ಬ ಮೈದುನಿದ್ದ.
ಹಾ.
ತನ್ನ ಗಂಡನ ತಮ್ಮ.
ತಮ್ಮ.
ತಮ್ಮ ಹೆಂಗಿದ್ದಪ್ಪ ಅಂತ ಕೇಳಿದ್ರ ವೇಸಿ ಸ್ತ್ರೀಯರ ದುಷ್ಟ ಚಟಕ್ಕ ಬಲಿಯಾಗಿದ್ದ.
ಹೆಂಗಿದ್ರಿಪ್ಪ? ಹೌದು ಹೌದು ಹೌದು.
ವೇಸಿ ಹೆಣ್ಣು ಮಕ್ಕಳ ದುಷ್ಟ ಚಟಕ್ಕ ಬಲಿಯಾಗಿದ್ದ ವೇಮಣ್ಣ.
ಹೌದು ಹೌದು.
ಒಂದು ದಿವಸ ಹೇಮರೆಡ್ಡಿ ಮಲ್ಲಮ್ಮ ಹಸರು ಸೀರೆ ಉಟ್ಟುಕೊಂಡು ಕೈ ಒಳಗೆ ಹಸರು ಬಳಿಗಳನ್ನ ಹಾಕೊಂಡ ಹಣಿಯ ಮ್ಯಾಲ ಕುಂಕುಮ ಬಟ್ಟವನ್ನು ಇಟ್ಟು ಕಾಲಾಗ ಕಾಲುಂಗರವನ್ನು ಹಾಕಿ ಕೊರಳಾಗ ಏನಪ್ಪಾ ಅಂದ್ರೆ ತಾಳಿಯನ್ನು ಕಟ್ಟಿಕೊಂಡು ನಡೆದ್ರ ಎಂತೆಂತ ದೇವಲೋಕದ ಅಪ್ಸರೆ ಬಂದಂಗ ಆಗ್ತಿತ್ತತ್ತ.
ಹಾ. ಹಾಕೊಂಡು ಹಾಕಿ ಹಾ. ಹೌದು ಹೌದು ಹೌದ್ರಿಪ್ಪ.
ಹೌದಲ್ಲ?
ಹೌದು ಹೌದು.
ಅಂತ ಹೇಮರೆಡ್ಡಿ ಮಲ್ಲಮ್ಮ ಈಗೇನ್ ಬಿಡು, ಮನೆಗೆ ಒಂದೊಂದು ಚಾವಿ ಆಗ್ಯಾವ ಸಿದ್ದಪ್ಪನ.
ಹಾ. ಆಗ್ಯಾವ ಆಗ್ಯಾವ್ರಪ್ಪ.
ನಮ್ಮ ಮನೆ ಒಳಗೆ ಯಾಕಂತ ಕೇಳಿದ್ರೆ ಈಗಿನ ಹೆಣ್ಮಕ್ಳಿಗೆ ನೀರು ತರೋದು ವಜ್ಜಾಗೈತಿ.
ಹಾ.
ಹೌದಿಲ್ಲ?
ಈಗ ಈಗ ಅಲ್ಲೇ ನಳ ಅಲ್ಲೇ ಬೋರ.
ಯಾಕಂದ್ರ ಆಗಿನ ಹೆಣ್ಮಕ್ಳು ಸೇದು ಬಾವಿ ಅಂತ ಇದ್ದು.
ಹಾ. ಹೌದೌದೌದು.
ನೀರು ತರಬೇಕಾದ್ರೆ ಸೇದು ಬಾವಿಗೆ ಹೋಗಿ ಹಗ್ಗ ಜಗ್ಗಿ ನೀರು ತರ್ತಿದ್ರು ಆಗಿನ ಹೆಣ್ಮಕ್ಳ.
ಏನ್ ಮಾಡ್ತಿದ್ರು? ಹೌದೌದೌದು.
ಹೌದಿಲ್ಲ?
ಹಾ.
ಹೇಮರೆಡ್ಡಿ ಮಲ್ಲಮ್ಮ ದಿನಂಪ್ರತಿ ಸೇದು ಬಾವಿಗೆ ಹೋಗಿ ನೀರು ತುಂಬಿಕೊಂಡು ಬರ್ತಾಳತ್ತ.
ಹೋಗಿ ಹಾ.
ಹೇಮರೆಡ್ಡಿ ಮಲ್ಲಮ್ಮನ ಮೂಗಿನ ಒಳಗ ಒಂದ ಮೂಗನತ್ತಿತ್ತು.
ಯಾರ? ಹೌದೌದೌದು.
ಆ ಮೂಗನತ್ತ ಯಾರ ಕಣ್ಣಿಗೆ ಬಿದ್ದಿತ್ತು ಅಂತ ಕೇಳಿದ್ರ ಏನ ವೇಮಣ್ಣ ಎದ್ದು ನೋಡು.
ಹಾ. ಯಾರಿಗ್ರಿಪ್ಪ? ಹಾ.
ವೇಮಣ್ಣನ ಏನ ಪರ ಸ್ತ್ರೀಯರ ಸಂಘ ಮಾಡಿದ್ದ.
ಹಾ ಹಾ.
ವೇಸಿ ಸ್ತ್ರೀ.
ಹಾ.
ಆ ವೇಸಿ ಸ್ತ್ರೀ ಆಗಿರ್ತಕ್ಕಂಥ ಕಣ್ಣ ಯಾರ ಮೇಲೆ ಬಿದ್ದಿತ್ತು ಅಂತ ಕೇಳಿದ ಪತಿವ್ರತ ಆಗಿರ್ತಕ್ಕಂಥ ಹೇಮರೆಡ್ಡಿ ಮಲ್ಲಮ್ಮನ ಮೂಗುತಿ ಮೇಲೆ ಕಣ್ಣು ಬಿದ್ದಿತ್ತು.
ಹೌದು. ಹೌದಾ? ಹೌದು ಹೌದು ಹೌದ್ರಿಪ್ಪ.
ಅವಾಗ ವೇಮಣ್ಣಾಗ ಹೇಳ್ತಾಳ.
ಏನತ್ರಿಪ್ಪ?
ವೇಸಿ ಸ್ತ್ರೀ ಬಂದು ಹೇಳ್ತಾಳ ಸಿದ್ದಪ್ಪಣ್ಣ.
ಓ.
ಏನ್ ಹೇಳ್ತಾಳಂತ ಕೇಳಿದ್ರ ನಿನ್ನ ಅತ್ತಿಗೆ ಮೂಗಿನೊಳಗೊಂದ ಮೂಗನತ್ತೈತಿ.
ಏನಂತ? ಹೌದೌದೌದು.
ಆ ಮೂಗನತ್ತಿನ ಮ್ಯಾಲ ನನಗ ಬಾಳ
ಏನಾಗೈತಿ?
ಮನಸ್ಸಾಗೈತಿ.
ಹಾ.
ಮೂಗನತ್ತಿನ ಮ್ಯಾಲ ನನಗೆ ಬಹಳ ಮನಸ್ಸಾಗೈತಿ.
ಹೌದು.
ಏನ್ ಮಾಡ್ತೀವಿ ಗೊತ್ತಿಲ್ಲ.
ಹಾ.
ನಿನ್ನ ಅತ್ತಿಗೆ ಮೂಗಿನಲ್ಲಿರ್ತಕ್ಕಂಥ ಮೂಗನತ್ತು ನನಗೆ ತಂದು ಕೊಡ್ಬೇಕು ಅಂತ ಹೇಳು.
ಹೇಳಿದ.